ಯಾಕೆ ಯಾಕೆ ಹೇಳ್ತಾ ಇದೀಯ ನೀನು? ಸುಮ್ಮನಿರು, ಅಳ್ಬೇಡ.
ಇನ್ನು ಹೇಳಿದ್ರೆ ನೀನು ಏನು ಮಾಡಬೇಕು? ಯಾಕೆ ನೀನು ಸುಮ್ಮನೆ ಆಗೋದೆ? ಹುಡುಗನ ಮನೇಲಿ ಬರ್ತಾವ್ರೆ ನಾಳೆ ಅಂತ ಹೇಳ್ದಿತ್ತಾನೆ ನಾನು. ಯಾಕೆ ಹಿಂಗೆ ಆಟ ಮಾಡ್ತಿದ್ದೀನಿ? ನಿಜವಾಗ್ಲೂ ನೀನು ನಾನು ಇಷ್ಟಪಡ್ತಿದ್ಯೋ ಇಲ್ಲ ಇಷ್ಟಪಡೋ ನಾಟಕ ಮಾಡ್ತಿದ್ದೀಯ ಹೇಳು ನೀನು. ನಿಜವಾಗ್ಲೂ ನಾನು ಕಂಡ್ರೆ ನಿನ್ಗೆ ಇಷ್ಟ ಇದ್ದಿದ್ರೆ ನೀನು ಈ ಥರ ಆಡ್ತಿರ್ಲಿಲ್ಲ ನೀನು.
ಬ್ಯಾಡ ಪಿಂಕಿ, ನನ್ನ ಮಾತು ಕೇಳು ನೀನು. ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಸುಮ್ಮನಿರು, ಅಳೋದ್ರಲ್ಲಿಂದ ಏನೋ ಬಂದು ಗಂಡು ನೋಡಿದಕ್ಷಣ ಮದುವೆ ಆಗ್ಬಿಡ್ತದ?
ನೋಡು, ನಮ್ಮ ಮನೇಲೆಲ್ಲ ಒಪ್ಕೊಂಡವ್ರೆ. ಅವ್ರು ಬಂದು ಒಪ್ಕೊಂಡ್ರೆ ಮದುವೆ ಆದಂಗೆ ಲೆಕ್ಕ. ನಿನ್ನ ಅಷ್ಟೊತ್ತಿಗೆ ಬೇಗ ನಿಮ್ಮನ್ನು ಮಾತಾಡು ಅಂತ ನಾನು ಹೇಳಿಲ್ವಾ ನೀನು? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ನೋಡು, ನಮ್ಮ ಅಪ್ಪನ ಬಗ್ಗೆ ನಿನಗೆ ಗೊತ್ತು ತಾನೆ. ನಮ್ಮ ಅಪ್ಪ ಸುಮ್ಮನೆ ಹಾಕಿಲ್ಲ, ನಮ್ಮ ಅಪ್ಪ ಒಂಥರ ಕೋಪಿಷ್ಟ, ನಂಗೆ ಭಯ ಆಯ್ತದ ನನಗೆ.
ಭಯ ಅಂತೀಯೇ, ಮತ್ತೆ ಇಷ್ಟಪಡ್ತೀನಿ ಅಂತೀಯ, ನಾಟಕ ಆಡಿ ಹೆಣ್ಣಂಗಾರೆ ಭಯ ಪಡೋರು ಯಾಕೆ ಪ್ರೀತಿ ಪ್ರೇಮ ಯಾಕೆ ಬಗ್ಗೆ ಹೇಳು. ನಿಜವಾಗ್ಲೂ ನಿನ್ನ ಬಗ್ಗೆ ಕನ್ಸು ಕಟ್ಕೊಂಡಿದ್ದೆ ನಾನು, ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ನಾನು.
ನೋಡು, ಅಕ್ಕನ ಕುಟ್ಟಿ ಹೇಳ್ತೀನಿ ಅಂದಲ್ಲ, ಏನಂದೆ?
ಹೇಳ್ದೆ ಅದಕ್ಕೆ ಕೈಲ್ವೇ ಅವರು ಬೇಡ ಅಂತವ್ರೆ, ಅವರು ಒಪ್ತೇ ಇಲ್ಲ ಅವರು, ಗೊತ್ತಾ? ನೋಡು ಈಗೇನೀಗ ನೀನೇ ಬಂದು ಕೇಳ್ತೀಯೋ ಇಲ್ಲ ನಾನೇ ಹೇಳೋ?
ನೋಡು, ಸುಮ್ಮನೆ ದುಡ್ಕಕ್ಕೆ ಹೋಗ್ಬೇಡ. ಸುಮ್ಮನೆ ನಿಮ್ಮ ಅಪ್ಪಗೆ ಕೋಪ ಜಾಸ್ತಿ, ನಮ್ಮ ಅಪ್ಪನಿಗಿಂತ ಹೆಚ್ಚಾಗಿರ್ತಾರೆ. ನಿಮ್ಮ ಅಪ್ಪನ ಹೊಡೆಯೋದು ಬಿಡೋದು ಇವೆಲ್ಲ ನೋಡಿ ಚಾನಲ್ ನಂಗೆ ಇಷ್ಟ ಆಗಿಲ್ಲ ನನಗೆ. ಸುಮ್ಮನೆ ನೀನು ತಲೆಗೆ ಕೆಡ್ಸ್ಕೊಬೇಡ ನೀನು. ನಾಳೆ ಬಂದು ನೋಡ್ಕೊಂಡು ಹೋಗ್ಲಿ ಬಿಡು, ಆಮೇಲೆ ನೋಡೋಕ್ಕಾಯ್ತದೆ.
ಆಮೇಲೆ ನಿನ್ನ ಬದಕ ಏನು ನೋಡೋದು ನೀನು? ನನ್ಗೆ ವಾಪಸ್ಬೇಡ ನನಗೆ. ಇವಾಗ ಏನಿವಾಗ ನೋಡು, ಅವ್ರನ್ನೆಲ್ಲ ಫೋನಲ್ಲಿ ಫೋಟೋ ಗಿಟ ನೋಡಿ ಆಮೇಲೆ ಪರಿಚಯ ಇರೋರೇ ಒಳ್ಳೆ ಕಡೆ ಸಂಬಂಧ ಬಂದದ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕಿಲ್ಲ. ನನ್ನ ಮಾತು ಕೇಳು ನೀನು. ನಿನ್ನ ನಾನು ಬೇಕು ಅಂದರೆ ನಾನು ಉಳಿಸ್ಕೋಬೇಕು ಅಂದ್ರೆ ನೀನು ಎಲ್ಲರೂ ಕರ್ಕೊಂಡೋಗಿ ಇರ್ಸ್ಕೊ. ಇಲ್ಲ ಅಂದ್ರೆ ನಾನು ನಿಜವಾಗ್ಲೂ ನನ್ನ ಮಾತು ಕೇಳು, ನಾನು ಬದುಕಕ್ಕಿಲ್ಲ ಆಮೇಲೆ ನನ್ನ ನನ್ನ ಸಾವು ನೋಡ್ಬೇಕಾಯ್ತದ ನೀನು.
ಯಾಕೆ ಹಿಂಗೆ ಆಟ ಮಾಡ್ತಿದ್ದೀನಿ ನೀನು? ನಂಗೆ ಸುಮ್ಮನಿರು, ನನ್ನ ಒಂದು ರೂಪಾಯಿ ಕಾಸಿಲ್ಲ ಜೋಬಲ್ಲಿ. ಬರೀ ಕೈಲಿ ಹೋಗ್ಬಿಟ್ಟು ಆಮೇಲೆ ಏನು ಮಾಡಿಯೇ?
ನೋಡು, ನಿಂಗೆ ಏನು ಚಿನ್ನ ಬೇಕು, ದುಡ್ಡು ಬೇಕು, ಏನು ಬೇಕು ನಾನು ತಗೊಬತ್ತೀನಿ. ಎಲ್ಲರೂ ಹೋಗಿ ಮದುವೆ ಆಗ್ಬಿಟ್ಟು ಒಂದು ಆರು ತಿಂಗಳು ಕಾಲ ಕಳೆದ್ಬಿಟ್ಟು ಬರೋಣ, ಆಮೇಲೆ ಒಪ್ಕೋತಾರೆ. ನಾನು ನಿನ್ನ ತುಂಬ ಇಷ್ಟಪಡ್ತೀನಿ, ಪ್ಲೀಸ್ ನಿಂದು ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೋತೀನಿ, ನಾನು ಮಾತ್ರ ಕೈ ಬಿಡಬೇಡ ನೀನು. ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನಿನ್ಗೆ ಗೊತ್ತು ತಾನೆ. ಲೈಫಲ್ಲಿ ಯಾವ ಹುಡುಗರು ಇಷ್ಟಪಟ್ಟಿದ್ದಿಲ್ಲ, ಮೊದಲನೇ ಸತಿ ನಿನ್ನ ಇಷ್ಟಪಟ್ಟೆ. ನಿನ್ನಿಂದ ನಂಗೆ ನೆಮ್ಮದಿ ಇಲ್ವಲ್ಲ, ಪ್ಲೀಸ್ ಕಣೋ, ನಾನು ಚೆನ್ನಾಗಿಲ್ಲ ಅಂದ್ಬಿಟ್ಟು ಹಿಂಗಂತೀಯ ನೀನು.
ನೋಡು, ನನಗಂದು ನಾನು ಚೆನ್ನಾಗಿಲ್ಲ ಅಂತ ಯಾಕೆ ಹಿಂಗೆಲ್ಲ ಸುಮ್ಮನೆ ಇಲ್ದೋದ್ರಲ್ಲಿ ಇದು ಮಾಡ್ತೀಯ ನೀನು? ಸುಮ್ಮನಿರು, ಆಯಿತು. ನೋಡು, ತಲೆಗೆಡ್ಸ್ಕೊಬೇಡ. ಈಗ ಏನೀಗ ನಾಳೆ ಹೋಗೋದಾ?
ಹ್ಞೂ, ನನ್ನ ಫ್ರೆಂಡ್ ಮನೆ ಬರ್ತಡೇ ಇದೆ ಅಂದ್ಬಿಟ್ಟು ನಾಳೆ ಬೆಳಗ್ಗೆ ಬರ್ತೀನಿ ನಾನು, ನೀನು ಬಂದ್ಬಿಡು. ಹ್ಞೂ, ರೈಲ್ವೆ ಸ್ಟೇಷನ್ಗೆ ಬಾ, ರೈಲಲ್ಲಿ ಎಲ್ಲರೂ ಹೊಂಟೋಗದ.
ಹಾಂ, ಆಮೇಲೆ ದುಡ್ಡು ಕಾಸು ತಗೊಬಾನತ್ತ ದೇವ್ರನಿಗೆ ಒಂದು ರೂಪಾಯಿ ಇಲ್ಲ. ನಾನು ಸ್ವಂತ ಕೆಲಸ ತಗೊಂಡು ಕೆಲಸ ಸೇರ್ಕೊಂಡು ರಾಜರೋತ್ಸವಾಗ ಬಂದು ನಿಮ್ಮ ಅಪ್ಪನ ತಾವು ಏನು ಕೇಳೋದು ಅನ್ಕೊಂಡಿದ್ದೆ. ನೀನು ನೋಡಿದ್ರೆ ಹಿಂಗೆ ಹತ್ರ ಮಾಡ್ತೀಯಲ್ಲ, ನಿಜವಾಗ್ಲೂ ಒಂದು ರೂಪಾಯಿ ಕಾಸಿಲ್ಲ. ಮುಂದೆ ಜೀವನ ಹೆಂಗೆ ಏನು ಅಂತ ಹೊಸಿ ಎದ್ರಕಾಯ್ತಿಲ್ಲ ನನಗೆ.
ನಿಂದ ಅಮ್ಮ ಅಂತೀನಿ, ನೀನು ಕಾಲು ಕಟ್ಕೊತೀನಿ. ಹಂಗೆ ಅನ್ಕ ಕೂತ್ಕೊಂಡ್ರೆ ನಾನು ಕ ಬೇರೆ ಹೆಂಡ್ತಿ ಬೇಕಾಯ್ತದೆ. ನಿನ್ನ ಹೆಂಡ್ತಿ ಅಂತ ಯಾವಾಗಲೂ ಆಗಕ್ಕೆ ಸಾಧ್ಯನೇ ಇಲ್ಲ. ನನ್ನ ಕಳ್ಕೊಳಕ್ಕೆ ನಿನ್ಗೆ ಇಷ್ಟನೇ ಹೇಳು.
ಏ, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಹೇಳಿ, ನಿನ್ಗೆ ಗೊತ್ತಿಲ್ವಾ? ಪ್ಲೀಸ್, ನಿಂದ ಅಮ್ಮಯ್ಯ ಅಂತೀನಿ. ನೀನು ನನ್ನ ಬಿಟ್ಟೆಲ್ಲ ಬೇರೆ ಮದುವೆ ಅಂದ್ರೆ ನಿನಗಿಂತ ಮುಂಚೆ ನಾನೇ ಸುತ್ತೈತೀನಿ ಗೊತ್ತಾ? ನಿನ್ನ ಮದುವೆ ದಿವಸ ನಾನು ನಾನು ಸಾಯ್ಬೇಕಾಯ್ತದೆ. ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ನಿನಗೆ ಗೊತ್ತು ತಾನೇ?
ಗೊತ್ತಿರೋದಕ್ಕೆ ನಾನು ನಿನ್ನ ಕೈ ಕೊಡಬಾರ್ದು ಅನ್ನೋದು. ಪ್ಲೀಸ್ ಕಣೋ, ನಾಳೆ ಒಂಬತ್ತು ಗಂಟೆಗೆ ಬಂದ್ಬಿಡು ರೈಲ್ವೆ ಸ್ಟೇಷನ್ಗೆ. ಅಲ್ಲಿಂದನೇ ಎಲ್ಲರೂ ಹೊಂಟೋಗದ. ಫ್ರೆಂಡ್ ಹಾಕೊಂಡು ಮನೆ ಇದ್ದದಂತೆ ಅದೆಲ್ಲ ಬೆಂಗಳೂರು ಹತ್ರ, ಅಲ್ಲಿಗೆ ಹೋಗಿ ಇದ್ಬಿಡೋದು ಸ್ವಲ್ಪ ದಿನ, ಅವರೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ.
ಸರಿ ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ. ಹ್ಞೂ ಸರಿ ಆಯಿತು. ಹ್ಞೂ, ಈಗ ನಿಮ್ಮದೇ ನಿದ್ದೆ ಮಾಡು, ಬೆಳಗ್ಗೆ ನಾನು ಬರ್ತೀನಿ, ಸರಿಯಾ?
ಸರಿ ಆಯಿತು, ನಿನ್ನ ದಾರಿಗೋಸ್ಕರನೇ ಕಾಯ್ತಾ ಇರ್ತೀನಿ. ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ನಿನ್ನ ಜೊತೆ ಮಾತ್ರ ನಾನು ಆಗೋದು, ಇಲ್ಲಾಂದರೆ ನನ್ನ ಜೀವನದಲ್ಲಿ ಮದುವೆನೇ ಆಯ್ಕಿಲ್ಲ.
ಸರಿ ಆಯಿತು, ಸರಿ, ನಿನ್ನ ದಾರಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ.
ಸರಿ ಆಯಿತು, I love you.
ಅಲ್ಲೇ ಬಿಟ್ಟು.
ಪಿಂಕಿ, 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 ಹಾಂ ಬಂದೆ ಅಮ್ಮ. ಯಾಕಂಡು ಏನು ಮಾಡ್ತಿದ್ದೆ ಒಳಗೆ? ಹಾಂ, ವಾಶ್ರೂಮ್ಗೆ ಹೋಗಿದೆ ಅಮ್ಮ. ಸರಿ ಸರಿ, ನೋಡು, ಆ, ನಾಳೆ ಒಂದು ಹನ್ನೆರಡು ಗಂಟೆ ಅದಕ್ಕೆ ಗಂಡವ್ರು ಬಂದರಂತೆ, ರೆಡಿಯಾಗು. ಅಮ್ಮ, ನಂಗೆ ಈಗಲೇ ಮದುವೆ ಬೇಡಮ್ಮ, ಪ್ಲೀಸ್ ಅಮ್ಮ, ಅಪ್ಪನ ಹತ್ರ ಮಾತಾಡಮ್ಮ ನೀನು. ಏಯ್, ದಡ್ಡ ದಡ್ಡ ಆಡ್ಬೇಡ, ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರು ಅಂದಂಗೆ ಒಳ್ಳೆ ಸಂಬಂಧ ಬಂದ ಕಣ್ಣು ಮುಚ್ಕೊಂಡು ಕೂತ್ಕೊಂಡಾರ. ಒಳ್ಳೆ ದಡ್ಡ ಹೆಂಗೆ ಆಡ್ತಿದ್ಯಲ್ಲ ನೀನು? ಆತ ಕೇಳು ನೀನು, ನಿನ್ನ ಜೀವನ ಚೆನ್ನಾಗಿರ್ಲಿ ಅಂತಾನೆ ಅಪ್ಪ ಎಷ್ಟು ಬಟಾಡ್ತದೆ ಗೊತ್ತಾ? ನಮ್ಮ ಕಷ್ಟ ಅನುಭವಿಸೋದು ಬೇಡ, ನಮ್ಮ ಮಕ್ಕಳ ನೆಮ್ಮದಿಗಿರ್ಲಿ ಅಂದ್ಬಿಟ್ಟು ಅಷ್ಟೆಲ್ಲ ಎಷ್ಟು ಬಿಸಿಲು ಬೆಂಕಿ ಅನ್ಕೊಂಡು ಕೆಲಸ ಮಾಡ್ಕೊಂಡು ಅಷ್ಟೆಲ್ಲ ವ್ಯಾಪಾರ ಮಾಡ್ಕೊಂಡು ಎಷ್ಟು ತೊಂದರೆ ತಗೊಬರ್ತದೆ ನಿನ್ಗೆ ಗೊತ್ತಾ ಹೇಳು? ಹುಷಾರ್ ತಪ್ಪರು ಒಂದು ದಿವಸ ರಜಾಕಿ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಅಯ್ಯೋ ನಾವು ಕೂತ್ಕೊಂಡ್ರೆ ನಮ್ಮ ಮಕ್ಕಳು ಸಂಪಾದನೆ ಮಾಡ್ಕೊಡೋರು ಯಾರು ಅನ್ಕೊಂಡು ನಿನ್ನ ಜೀವನ ಚೆನ್ನಾಗಬೇಕು ಅಂದ್ಬಿಟ್ಟು ಎಷ್ಟೆಲ್ಲ ಕಷ್ಟಪಡ್ತದೆ. ಒಳ್ಳೆ ಕಡೆ ಸಂಬಂಧ ಹುಡ್ಬೇಕು ಅಂತ ನನಗೆ ಗೊತ್ತು, ನಿನಗೆ ಗೊತ್ತಾ? ಏನೋ ಒಳ್ಳೆ ಕಡೆ ಸಂಬಂಧ ಬಂದದೆ, ಸುಮ್ಮನೆ ಒಪ್ಕೊಂಡು ಮದುವೆ ಆಗೋದು ಕಲಿ ನೀನು. ಸುಮ್ಮನೆ ಆಗ ಈಗ ಅನ್ಬೇಡ. ಆ, ಅದು ಅಪ್ಪರು ಅವ್ರು ಕೊಟ್ಟು ಮಾತಾಡಿದಂತೆ, ನನ್ನ ಮಗಳು ಓದಬೇಕು ಅಂತ ಇಂಟ್ರೆಸ್ಟ್ ಪಡ್ತಾವಳೆ ಅದಕ್ಕೆ ಆಯ್ತು ಬೇಕಾದ್ರೆ ಮದುವೆ ಆದ್ಮೇಲೆ ಬೇಕಾದ್ರೆ ಓದಿಸ್ತೀವಿ ಅಂದಿದಾರಂತೆ. ಇನ್ನೇನಾಗಬೇಕು ನಿನಗೆ ಅದಕ್ಕಿಂತವ? ಇನ್ನೇನಾಗಬೇಕು ಹೇಳು. ಅಮ್ಮ, ನಿನ್ ನನ್ನ ಮನಸ್ಸಿನ ಭಾವನೆ ಅರ್ಥ ಆಯ್ಕಿಲ್ಲ ನಿನಗೆ. ನನಗೆ ಬ್ಯಾಡಮ್ಮ, ನನಗೆ ಬ್ಯಾಡ, ನಿನ್ನ ಕಾಲು ಕಟ್ಕೋತೀನಿ, ನನಗೆ ಫೋರ್ಸ್ ಮಾಡಬೇಡ ನೀನು. ನಿಂದ ಅಮ್ಮಯ್ಯ ಅಂತೀನಿ, ನನಗೆ ಇಷ್ಟ ಇಲ್ಲಮ್ಮ, ಇಷ್ಟ ಇದ್ದೀರ ನಾನು ಹೇಳ್ತಿದ್ದಿಲ್ವಾ? ನನ್ಗೆ ಬ್ಯಾಡ ಅಂದರೂ ಅಪ್ಪ ಯಾಕೆ ಹಿಂಗೆ ಫೋರ್ಸ್ ಮಾಡ್ತದೆ? ನಿಜವಾಗ್ಲೂ ನಂಗೆ ಭಾಳ ಬೇಜಾರಾಯ್ತದೆ ಅಮ್ಮ. ನಿಂದ ಅಮ್ಮಯ್ಯ ಅಂತೀನಿ, ಕಾಲ್ಗಾರ ಬೀಳ್ತೀನಿ ಅಮ್ಮ. ಅಮ್ಮ ಬ್ಯಾಡಮ್ಮ, ನನಗೆ ಬ್ಯಾಡ, ನಿನ್ನ ಕೈ ಮುಗಿತೀನಿ, ನನಗೆ ಬ್ಯಾಡ ಅಮ್ಮ, ಪ್ಲೀಸ್ ಕಣಮ್ಮ. ಇದೊಂದ್ಸತಿ ನೀನು ತಡೆದ್ಬಿಡು ಈ ಮದುವೆ, ಬೇಕಾದ್ರೆ ಈಗ ಬೇಡ, ಮುಂದಿನ ವರ್ಷ ಕಾಯ್ತೀನಿ ನಾನು. ನನಗೆ ಏನಾರ ಕನ್ಸು ಕಟ್ಕೊಂಡು ಕುಂತೀನಿ ನಾನು. ನಿಂದ ಅಮ್ಮಯ್ಯ ಅಂತೀನಮ್ಮ, ನಿನ್ನ ಕಾಲು ಕಟ್ಕೊತೀನಿ ಅಮ್ಮ. ಯಾಕಮ್ಮ ಯಾಕೆ ಹಿಂಗೆ ಹಿಂಗೆ ಆಡಿಯ ನೀನು? ನೋಡು, ನಾವೆಲ್ಲ ಆಡ್ತಿರೋದು ನೀನು ಆಡ್ತಿರೋದು ಅತಿಯಾಗಿ ಅತಿಯಾಗಿ ಆಡ್ತಿರೋದು ನೀನು. ನೀನೇನು ಓದಿ ದಬಾಕ್ಬೇಕು ಅನ್ನೋದೇನು ಇಲ್ಲ ಕಣವ. ನೀನು ಓದಿ ಸಂಪಾದನೆ ಮಾಡ್ಕೊಂಡು ಕೆಲ್ಸಕ್ಕೆ ಸೇರ್ಕೊಂಡು ಸಂಪಾದನೆ ಮಾಡ್ಕೊಡ್ಬೇಕು ಅನ್ನೋದೇನಿಲ್ಲ ಆಯ್ತಾ? ನಿನ್ನ ಕಾಯ್ಕೊಂಡು ಗೊತ್ತಿಲ್ಲ ನಾವು, ನೀನು ಸಂಪಾದನೆ ಮಾಡ್ಕೊಡ್ಲಿ ಅಂದ್ಬಿಟ್ಟು ಸುಮ್ಮನೆ ಅವಳು ಹೆಂಗೆ ಆಡ್ತೀಯ ಅಂತ ಸುಮ್ಮನೆ ಕೋಪತ್ತಿಸ್ಬೇಡ ನೀನು. ಸುಮ್ಮನೆ ಒಪ್ಕೊಂಡು ಮದುವೆ ಆಗೋದು ಕಲಿ ನೀನು. ಒಂದು ಸತಿ ಹೇಳೋರು ಅರ್ಥ ಮಾಡ್ಕೋಬೇಕು. ಎಷ್ಟು ಸತಿ ಹೇಳೋರು ಒಂದು ಮನ್ಸನ್ಗೆ, ಎಷ್ಟು ಸತಿ ಹೇಳೋರು ಹೇಳು? ಓ, ಪದೇ ಪದೇ ಹೇಳೋದು ನಮಗೂ ಲೂಸ್ ಬಂದ್ಬಿಡ್ತದೆ ನಮಗೆ. ಅಪ್ಪ ಮಾಡ್ತಾರೆ ನಮ್ಮ ನಿಮ್ಮ ಒಳ್ಳಕ್ಕೆ, ತಂದೆ ತಾಯಿ ಯಾಕೆ ಕಷ್ಟಪಡ್ತಾರೆ ಅಂತ ಅರ್ಥ ಮಾಡ್ಕೋಬೇಕು ಮಕ್ಕಳು. ಯಾಕೆ ಏನು ನಿನ್ನ ಪ್ರಾಬ್ಲಮ್ ಏನು ಹೇಳು? ಏನೇ ನಿನ್ನ ಪ್ರಾಬ್ಲಮ್ಮು? ಇಂಥ ಪ್ರಾಬ್ಲಮ್ ಅದೇ ಅಂತ ಹೇಳ್ಬೇಕಾರೆ ಅದೇನು ನೋಡಕ್ಕಾಯ್ತದೆ? ಏನು ನಿನ್ನ ಪ್ರಾಬ್ಲಮ್ಮು? ಯಾರಾದ್ರು ಇಷ್ಟಪಟ್ಟಿದ್ಯಾ? ಏನಮ್ಮ ಹಂಗಾರೆ ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ? ನೀ ಇಷ್ಟು ಕಂಡೀಷನಾಗಿ ಹೇಳೋದು ನನಗೆ ಎದುರ್ಕಾಯ್ತದೆ. ಇನ್ನೇನು ಹಂಗೇನೋ ಇಷ್ಟಪಟ್ಟಿರೋ ಹೇಳು, ಅದು ಯಾರನ್ನ ಇಷ್ಟಪಟ್ಟಿದ್ಯ ಏನೋ ಅಂತ. ನಿಮ್ಮ ಅಪ್ಪನ ಗೊತ್ತಾದ್ರೆ ಕೈ ಕಾಲು ಮುರಿದು ಬಿಡ್ತದೆ ನಿಂದಲ್ಲ, ನೀನು ಇಷ್ಟಪಟ್ಟಿರೋ ಅಂದ. ಹಂಗೇನಿಲ್ಲ, ಹಂಗಿದ್ರೆ ನಾನು ಹೇಳ್ತಿತ್ತಿಲ್ವಾ? ಬಾಯಿ ಮುಚ್ಕೊಂಡು ನಗ್ನಗಿತಾ ಇರೋದ್ ಕೈ ಬಾ, ಊಟ ಮಾಡ್ಬಾ, ತಲೆ ಬಚ್ಕೊಂಡು ನೆಮ್ಮದಿಯಾಗಿ ಲಕ್ಷಣವಾಗಿರು. ಹೆಂಗೋ ಫೋಟೋ ನೋಡಿ ಒಪ್ಕೊಂಡಿರೋದೇ ಹೆಚ್ಚು, ಒಪ್ಕೊಂಡ್ರ ಅಂತ ಖುಷಿ ಪಡ್ದಾನೆ ಬಿಟ್ಟು ಅದು ಇದು ಅಂತ ಅವತಾರ ತೆಗಿತಾವಳೆ. ಅಚ್ಚುಕಟ್ಟಾಗಿರತ್ತಾವು ಮದುವೆಯಾಗಿ ಹೋಗ್ದಾನೆ ಬಿಟ್ಟು. ನೀ ನನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ಲ ಬಿಡಮ್ಮ ನೀನು, ನನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ಲ ಅಮ್ಮ. ಹಂಗ್ತಾನೆ ನಾಳೆಗೆ ಒಡವೆಗಳು ಹಾಕೊಳಕ್ಕೆ ಒಡವೆಗಳು ಕೊಡು. ಒಡವೆ ಕೊಡ್ತೀನಿ ಹಾಕು ಬೆಳಿಗ್ಗೆಗೆ. ಇಷ್ಟು ಹೊತ್ತಿಗೆ ಯಾಕೆ ಅತ್ತಾಗಿತ್ತಾಗ ಹಾಕ್ಬಿಟ್ಟು ಆಮೇಲಿಂದ ಪತ್ತಾಡ್ತೀಯೇ? ನಾಳೆ ರೆಡಿ ಐತಿಲ್ಲ ಕೊಟ್ಟನು ಬಿಡು. ಇಲ್ಲ, ನನ್ನ ಸ್ಯಾರಿಗೆ ಯಾವ್ದು ಮ್ಯಾಚ್ ಆಯ್ತದೆ ಅಂತ ನೋಡ್ಕೋಬಾರ್ದ? ಒಡವೆಗಳು ಕೊಡು, ನಂಗೆ ಮಾಡ್ಸಿರೋ ತಾನೆ ಅಪ್ಪ ನಿನ್ಗ ಮಾಡ್ಸಿರೋದು. ಅಯ್ಯೋ ನಿನಗೆ ಕಣವ ಕೊಡಕ್ಕಿಲ್ಲ ಅಂತ ಯಾರಂದ್ರೆ ಕೊಡ್ತೀನಿ ಸುಮ್ಕಿರೋ ಆಯ್ತು, ಕೊಡಕ್ಕಿಲ್ಲ ಅನ್ನ ವಾದ ಮಾಡಬೇಡ. ಇದು ಇದಕ್ಕೆ ಗೌರಿ ಹಬ್ಬಕ್ಕೆ ತಗೊಂಡಿದ್ದಲ್ಲ ಸೀರೆ, ಅದು ಉಟ್ಕೋ. ಅಪ್ಪಂಗಂತಿತ್ತು ಸೀರೆನೇ ಉಡ್ಸು ಚೆನ್ನಾಗಿ ಕಾಣ್ತಾಳೆ ಅಂತ. ಒಡವೆ ಸಿಂಪಲಾಗಿ ಹಾಕೋ, ಒಂದೇ ಒಂದು ಚೈನ್ ಅಲ್ವಾ? ಬೇಡ, ಎಲ್ಲ ಒಡವೆನೂ ಹಾಕತ್ತೀನಿ. ಹ್ಞೂ ತಗೋಬಾ ನೀನು. ಅಮ್ಮ ಫೀಸ್ ಕಟ್ಬೇಕು ಕಾಲೇಜಿಗೆ ಅಂದಿದ್ನಲ್ಲ, ಒಂದು ಇಪ್ಪತ್ತೈದು ಸಾವಿರ ದುಡ್ಡು ಬೇಕಾಗಿತ್ತು. ಸುಮ್ಮನೆ ಮದುವೆಗೆ ಹೋಗೋಳು ನಿನ್ಗೆ ಅವೆಲ್ಲ ಯಾಕೆ? ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು. ನಿನ್ನ ಕಾಲೇಜ್ಗೆ ಹೋಗೋದು ಬೇಡ ಅಂತದ್ದು ಬೇಡ, ನೀನು ಸುಮ್ಮನೆ ಮದುವೆಗೆ ಹೋಗೋದು ಕಲಿ ನೀನು. ಪ್ಲೀಸ್ ಅಮ್ಮ, ನಾಳೆನೇ ಕೊನೆ ಡೇಟು. ಅಪ್ಪನಿಗೆ ಹೇಳ್ಬಿಟ್ಟು ಇಸ್ಕೊಡಮ್ಮ ದುಡ್ಡನ್ನ. ನೋಡು, ನಾನು ಮದುವೆಗೆ ಒಪ್ಕೋತೇವೆ ತಾನೆ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೋತೀನಿ, ನಿನ್ನ ಕೈನಾರೆ ಮುಗಿತೀನಿ, ಹಂಗೆ ಇದು ಮಾಡಮ್ಮ ನೀನು. ಸರಿ ಆಯಿತು, ಸರಿಯಾ? ನಾನು ಕಟ್ಸ್ತೀನಿ ಪೀಜಾ. ಇನ್ನೇನು ಮೂರು ತಿಂಗಳು ನಾಲ್ಕು ತಿಂಗಳು ಅಂತ ಇದೆಯಾ, ಮುಗಿಸ್ಕೊಂಡು ಹೆಂಗಿರ್ಬೇಕು ಹಂಗಿರ್ಬೇಕು ಕಣವ. ನೋಡು, ಇಲ್ಲಿ ಗಂಟು ಒಂದು ಕೆಟ್ಟದ್ದು ಅನ್ಸ್ಕೊಂಡು ಬಾಳಿಲ್ಲ ನಾವು. ಇನ್ನು ಮುಂದಕ್ಕಾದ್ರೂ ಅಷ್ಟೇ ಒಂದು ಒಳ್ಳೇದು ಅನ್ಸ್ಕೋಬೇಕು. ಅದ್ರೊಳಗೆ ನಿನ್ನಿಂದ ಕೆಟ್ಟ ಹೆಸರು ಬರೋದು ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಸರಿಯಾ? ಸರಿ ಅಮ್ಮ, ಆಯಿತು. ನೀನು ಹೆಂಗೆ ಇಷ್ಟಪಡ್ತೀವಿ ಹಂಗೆ ಇರ್ತೀನಿ. ಸರಿ ಸರಿ, ಅದು ಯಾವ ಒಡವೆಗಳು ಕೊಡ್ತೀನಿ, ನಿನ್ನ ಸೀರೆಗೆ ಮ್ಯಾಚ್ ಆಗೋ ನೋಡ್ಕೊ. ಹಾಂ ಹ್ಞೂ ಸರಿ ಅಮ್ಮ, ಆಯಿತು. ಹ್ಞೂ ಆಯಿತು, ತತ್ತೀನಿ.
ಹಲೋ.
ಹ್ಞೂ ಒಡವೆ ಎಲ್ಲ ವ್ಯವಸ್ಥೆ ಅದು. ಹ್ಞೂ ಕಮ್ಮಿ ಅಂದರು ಕಾಲು ಕೆ ಜಿ ಒಡವೆ ನಾವು. ಇವತ್ತಿನ ರೇಟಲ್ಲಾದ್ರೂ ಹೊಸ ದುಡ್ಡು ಆಯ್ತದ. ಹ್ಞೂ ಹೆಂಗೋ ಸರಿ ಆಯ್ತದೆ. ಬೇಕಾದ್ರೆ ಮಾರ್ಬಿಟ್ಟೆ ಎಲ್ಲರೂ ಒಂದು ಬಾಡಿಗೆ ಮನೆ ಮಾಡ್ಕೊಂಡಿರ್ಬೋದು.
ಏ ಯಾಕೋ ಭಾಳ ರಿಸ್ಕ್ ತಗೋತೇವಿ ಅನಿಸ್ತೈತೆ. ಆಮೇಲೆ ಕಂಪ್ಲೇಂಟು ಅದು ಇದು ಅಂತ ಹೋದರೆ.
ಓಕೆ, ನನ್ನ ಮದುವೆ ವಯಸ್ಸಾಗೈತೆ, ನಿನಗೂ ಆಗದೆ ನನಗೂ ಆಗದೆ, ನಾವಿಬ್ರು ಇಷ್ಟಪಡ್ತಿದ್ವು ಅಂತ ಹೇಳಕ್ಕಾಯ್ತದೆ ಬಿಡು.
ಆದರೂ ಒಂಥರ ಭಯ ಅಲ್ವಾ? ನಿಜವಾಗ್ಲೂ ನನಗಂತೂ ಸಖತ್ ಭಯ.
ಏ ನಿನ್ನ ಗಂಡಸನ ಕೂರ್ವ, ನೀನು ನಿಜವಾಗ್ಲೂ ಹೇಳು, ನಾನು ಇಷ್ಟಪಟ್ಟಿದ್ದೆ ಇಲ್ಲ ಇಷ್ಟಪಡೋ ಥರ ನಾಟಕ ಆಡ್ತಿದ್ದೆ ಹೆಂಗೆ ನೀನು? ನಿನ್ನ ಯಾಕೋ ನಂಬೋದೇ ಕಷ್ಟ ಕಣಪ್ಪ ನಾನು.
ಏ ಇಷ್ಟಪಡ್ತೇವ್ನಿ, ಆದರೂ ಹೆದ್ರಿಕೆ ಅಲ್ವಾ?
ಯಾಕೆ ಹೆದರಿಕೆ ನಿನಗೆ? ಯಾವ ಹೆದರಿಕೆನೂ ಇಲ್ಲ, ಅಂಥದ್ದು ಇಲ್ಲ. ಸುಮ್ಮನೆ ಇರು ಬಾಯಿ ಮುಚ್ಕೊಂಡು. ಸುಮ್ಮನೆ ನನಗೆ ಮೂಡ್ ಆಫ್ ಮಾಡಬೇಡ ನೀನು. ಅದಕ್ಕೆ ಒಂಬತ್ತು ಗಂಟೆಗೆ ನೀನು ಬಾ ನೀನು ಅಲ್ಲಿಗೆ ರೈಲ್ವೆ ಸ್ಟೇಷನ್ ಹತ್ರವ.
ಸರಿ ಆಯಿತು, ಬರ್ತೀನಿ ಬಿಡು.
ಆಮೇಲೆ ಮಿಸ್ ಮಾಡಂಗಿಲ್ಲ ಹೇಳ್ತೇವೆ ನೀ.
ಸರಿ ಆಯಿತು ಬಿಡು, ಬರ್ತೀನಿ. ಹೇಳ್ತಾ ಇಲ್ವಾ ಬರ್ತೀನಿ ಅಂತ, ಬರ್ತೀನಿ ಬಿಡು.
ನಾಳೆ ನನ್ನ ಫ್ರೆಂಡ್ ಮನೆ ದೇವ್ರ ಪೂಜೆ ಇದೆ ಅಂತ ಏನೋ ಸುಳ್ಳು ಹೇಳ್ಬಿಟ್ಟು ಬೆಳಿಗ್ಗೆನೆ ಬರ್ತೀನಿ ನಾನು. ಅವರು ಗಂಡವ್ರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಬಂದಾರಂತೆ, ಅಷ್ಟೊತ್ತು ಬರ್ತೀನಿ ಅಂದ್ಬಿಟ್ಟು ಬರ್ತೀನಿ, ಸರಿಯಾ?
ಹ್ಞೂ ಸರಿ ಆಯಿತು, ಅಷ್ಟೇ ಮಾಡು.
ನಿಜವಾಗೂ ನಾಳೆ ಎಷ್ಟೊತ್ತಿಗೆ ಆಯ್ತದೋ ಏನೋ ಅನ್ನಿಸ್ತದೆ ನನಗೆ. ಎಲ್ಲಿ ಸಿಕ್ಬಿಟ್ಬಿಟ್ಟೋ ಅಂತ ಭಯನೂ ಆಯ್ತದೆ. ನಿಜವಾಗ್ಲೂ ನೀನು ಪ್ರೀತಿ ಕಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ನಾನು ನಾನು ಅಷ್ಟು ಇಷ್ಟಪಡ್ತೀನಿ ನಿನ್ನ.
ನಾನೇನು ಇಷ್ಟಪಡೋಕ್ಕಿಲ್ವಾ? ಸರಿ ಬಿಡು, ಆಯಿತು.
ಹ್ಞೂ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.